ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿ ಹುಕ್ಕೇರಿ ತಾಲೂಕಾ ಘಟಕ ಇವರ ವತಿಯಿಂದ ಹಾಗೂ ಸಮಗ್ರ ಸಂಘಟನೆಗಳು ರ- ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕರ್ನಾಟಕ ನವನಿರ್ಮಾಣ ವೇದಿಕೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಭಾರತೀಯ ಕೃಷಿಕ ಸಮಾಜ ಮತ್ತು ಹುಕ್ಕೇರಿ ನಗರಸಭೆ ಮತ್ತು ಸಂಕೇಶ್ವರ ನಗರಸಭೆ ಮತ್ತು ಹುಕ್ಕೇರಿ ತಾಲೂಕಿನ ಸಮಗ್ರ ಗ್ರಾಮ ಪಂಚಾಯತಿಗಳು ಹಾಗೂ ಸಮಗ್ರ ನಾಗರಿಕರ ವತಿಯಿಂದ ಮಾನ್ಯ ತಹಸೀಲ್ದಾರ್ ಅವರಿಗೆ ತಹಸೀಲ್ದಾರ್ ಮುಖಾಂತರ ನಾವು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಹಾಗೂ ಸಂಬಂಧಪಟ್ಟ ಎಲ್ಲ ಎಲ್- ನೀರಾವರಿ ಇಲ- ಇಲಾಖೆಯ ಎಲ್ಲ ಅಧಿಕಾರಿಗಳಿಗೆ ಮನವಿ ಪತ್ರವನ್ನು ಅರ್ಪಿಸ್ತಾ ಇದ್ದೇವೆ. ವಿಷಯ: ಹುಕ್ಕೇರಿ ತಾಲೂಕಿನ ಜೀವನಾಡಿ ರಾಜ ಲಖಮಗೌಡ ಜಲಾಶಯದ ನೀರನ್ನು ಬೇರೆ ಜಿಲ್ಲೆಯಾದ ಹುಬ್ಬಳ್ಳಿ, ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ಸರಬರಾಜು ಮಾಡುವ ಪ್ರಕ್ರಿಯೆಯನ್ನು ಬಂದ್ ಮಾಡಿ ಸರ್ಕಾರ ಆದೇಶ ಹೊರಡಿಸುವ ಕುರಿತು. ಮಾನ್ಯರೇ, ಮೇಲ್ಕಾಣಿಸಿದ ವಿಷಯದ ಅನ್ವಯ ಮಾನ್ಯರಲ್ಲಿ ಹುಕ್ಕೇರಿ ತಾಲೂಕಾ ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿ ತಮ್ಮಲ್ಲಿ ವಿನಂತಿಯಾಗಿ ವಿನಮ್ರವಾಗಿ ಕೇಳಿಕೊಳ್ಳುವುದೇನೆಂದರೆ, ನಮ್ಮ ಹುಕ್ಕೇರಿ ತಾಲೂಕಿನ ಜೀವನಾಡಿಯಾದ ರಾಜ ಲಖಮಗೌಡ ಜಲಾಶಯ ಜನರ ಹಾಗೂ ದನಕರುಗಳ ಕುಡಿಯುವ ನೀರಿನ ಮತ್ತು ವ್ಯವಸಾಯಕ್ಕೆ ಅತಿ ಮಹತ್ವವಾದ ನೀರಿನ ಮೂಲ ಮೂಲವಾಗಿದೆ. ಇತ್ತೀಚಿನ ವರ್ಷಗಳಲ್ಲಿ ಜಲಾಶಯದ ಒಳಹರಿವು ಪ್ರತಿ ವರ್ಷದಿಂದ ಪ್ರತಿ ವರ್ಷ ಸರಾಸರಿ ಕಡಿಮೆಯಾಗುತ್ತಾ ಬಂದಿದೆ. ಜಲಾಶಯದ ಕೆಳಮಟ್ಟ ನೀರಿನಿಂದ ಕೂಡಿದ್ದು, ಕೆಳಮಟ್ಟ ಕೆಸರಿನಿಂದ ಕೂಡಿದ್ದು, ಈಗ ನೀರಿನ ಮಟ್ಟವು ಕಡಿಮೆಯಾಗುತ್ತಾ ಬಂದಿದೆ, ಸ್ಪಷ್ಟವಾಗಿ ಕಂಡು ಬರುವುದಿಲ್ಲ. ನಮ್ಮ ತಾಲೂಕಿನ ಎಲ್ಲ ಭೂಮಿಯು ಇನ್ನೂ ಜಲಾಶಯದ ಜಲಾಶಯದ ನೀರಾವರಿಗೆ ಪೂರ್ಣ ಪೂರ್ವ ತಯಾರಿಯಾಗಿಲ್ಲ. ಇನ್ನೂ ಹಲವು ಹಳ್ಳಿಗಳಿಗೆ ಜಲಾಶಯದ ನೀರು ತಲುಪಿಲ್ಲ, ತಲುಪಿಸಲು ಸಾಧ್ಯವಾಗಿಲ್ಲ. ಇಂತಹ ಪರಿಸ್ಥಿತಿಯಲ್ಲಿ ಹಿಡಕಲ್ ಜಲಾಶಯದ ನೀರನ್ನು ಧಾರ- ಧಾರವಾಡ ಕೈಗಾರಿಕಾ ಪ್ರದೇಶಕ್ಕೆ ನಮ್ಮ ಜಿಲ್ಲೆಯ ಹಿಡಕಲ್ ಡ್ಯಾಮದ ರಾಜ ಲಖಮಗೌಡ ಜಲಾಶಯದಿಂದ ತೆಗೆದು ಹೋಗುವ ನಿರ್ಧಾರವನ್ನು ಇತ್ತೀಚಿನ ದಿನಗಳಲ್ಲಿ ನಮ್ಮ ರೈತರನ್ನು ಕತ್ತು ಹಿಸುಕಿದಂತಾಗುತ್ತ ಆಗಿದೆ. ಹುಕ್ಕೇರಿ ತಾಲೂಕಿನ ಹಿಡಕಲ್ ಜಲಾಶಯ ಎಲ್ಲ ರೈತರ ಜೀವನಾಡಿಯಾಗಿದೆ. ತಾಲೂಕಿನ ಪೂರ್ಣ ರೈತರು ಜಲಾಶಯದ ಮೇಲೆ ಅವಲಂಬಿತರಾಗಿರ್ತಾರೆ. ಇದು ಅಲ್ಲದೆ ಹಿಡಕಲ್ ಜಲಾಶಯದ ನೀರು ಬೆಳಗಾ ಬೆಳಗಾವಿ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಬೆಳಗಾವಿ ಕೈಗಾರಿಕೆಗೆ ಹಾಗೂ ಬೆಳಗಾವಿಯ ಮಿಲಿಟರಿ ಕಂಟೋನ್ಮೆಂಟ್ ಬೋರ್ಡ್ಗೆ ನೀರು, ಅದೇ ರೀತಿಯಾಗಿ ಬೆಳಗಾವಿಗೆ ಹೋಗ್ತಕ್ಕಂಥ ಪೈಪ್ಲೈನ್ಗೆ ಸಂಬಂಧಪಟ್ಟಂತೆ ಹದಿನೆಂಟು ಹಳ್ಳಿಗಳಿಗೆ ಆ ಮಾರ್ಗದಲ್ಲಿ ನೀರು ಪೂರೈಕೆಯಾಗುತ್ತದೆ. ಅದೇ ರೀತಿಯಾಗಿ ಹುಕ್ಕೇರಿ ಸಂಕೇಶ್ವರ ಮಹಾನಗರಕ್ಕೆ ಹಾಗೂ ಅನೇಕ ಸುತ್ತಮುತ್ತಲಿನ ಹಳ್ಳಿಗಳಿಗೆ ಕುಡಿಯುವ ನೀರಿಗೆ ಪೂರೈಕೆಯಾಗುತ್ತದೆ. ಅದೇ ರೀತಿಯಾಗಿ G R B C canal ಮೂಲಕ ಹಲವು ಹಳ್ಳಿ ಹಲವು ತಾಲೂಕು ಹಾಗೂ ಬಾಗಲಕೋಟೆ ಜಿಲ್ಲೆಯ ಹಲವು ಹಳ್ಳಿಗಳಿಗೆ ನೀರು ಪೂರೈಕೆಯಾಗುತ್ತದೆ. Chikkodi C B C canal ಮೂಲಕ ಚಿಕ್ಕೋಡಿ ತಾಲೂಕಿನ ಹಲವು ಗ್ರಾಮಗಳಿಗೆ ನೀರಾವರಿ ಹಾಗೂ ಕುಡಿಯುವ ನೀರಿಗೆ ಪೂರೈಕೆ ಆಗುತ್ತದೆ. ಘಟಪ್ರಭಾ ಕೆನಾಲ್ದಿಂದ ರಾಯಬಾಗ್ ತಾಲೂಕಾ, ಗೋಕಾಕ್ ತಾಲೂಕಿನ ಹಲವು ಹಳ್ಳಿಗಳಿಗೆ ನೀರು ಪೂರೈಕೆಯಾಗುತ್ತದೆ. ಅದೇ ರೀತಿಯಾಗಿ ಸಂಕೇಶ್ವರ ಹಿರಣ್ಯಕೇಶಿ ಸಹಕಾರಿ ಸಕ್ಕರೆ ಕಾರ್ಖಾನೆ, ಬೆಲ್ಲದ Bagewadi Vishwaraj sugars, Hidkal dam Sangam sugars, Ghataprabha sugars, Sati sugars ಮತ್ತು P G one Bhagyalakshmi Bhagyalakshmi sugars ಹಾಗೂ ಶತಮಾನಗಳ ಹಳೆಯದಾದ ಗೋಕಾಕ್ ಟೆಕ್ಸ್ಟೈಲ್ಸ್ ವಿದ್ಯುತ್ ಉತ್ಪಾದನೆಗೆ ಸಹ ನಮ್ಮ ನೀರು ಉಪಯೋಗ ಆಗ್ತದೆ. ಅದೇ ರೀತಿಯಾಗಿ Yadava J C cement, G K cement ಹಾಗೂ ಇನ್ನೂ ಹಲವಾರು ಸಕ್ಕರೆ ಕಾರ್ಖಾನೆಗೆ ನೀರು ಪೂರೈಕೆ ಆಗುತ್ತದೆ. ಇಂಡಸ್ಟ್ರಿಯಲ್ಗೆ ನಮ್ಮ ಏರಿಯಾದಲ್ಲಿ ಸಾಕಷ್ಟು ಅವಕಾಶ ಇದೆ ಮತ್ತು ನೀರಿನ ಲಭ್ಯತೆ ಅವಶ್ಯ ಇದೆ. ಆ ಪ್ರಕಾರವಾಗಿ ನಮ್ಮ ಜಿಲ್ಲೆಯಲ್ಲಿ ಇಂಡಸ್ಟ್ರಿಯಲ್ಲಿ ಬೆಳಿಬೇಕು ಹಾಗೂ ನೀರಾವರಿಗೆ ಹೆಚ್ಚಿನ ಆದ್ಯತೆ ನಮ್ಮ ತಾಲೂಕದಲ್ಲಿ ಕೊಡಬೇಕಂತ ನಮ್ಮ ಹುಕ್ಕೇರಿ ತಾಲೂಕಾ ರೈತ ಸಂಘದ ಪರವಾಗಿ ಒಂದು ಮನವಿ ಇದೆ. ಇದನ್ನು ನೀವು ಮುಂದಿನ ಐದು ತಾರೀಕು ಒಳಗಾಗಿ ನಾವು ಒಂದು ಗಡುವನ್ನು ನಮ್ಮ ನಾಯಕರು ಎಲ್ಲರೂ ಕೂಡಿ ಇವತ್ತು ನಾವು ಒಂದು ನಿರ್ಧಾರ ಮಾಡಿದ್ದೆವು. ಆ ಪ್ರಕಾರ ನೀವು ತಡೆ ಹಿಡಿದರೆ ನಾವು ಮುಂದಿನ ದಿನಮಾನದಲ್ಲಿ ಉಗ್ರ ಹೋರಾಟ ಮಾಡ್ತೇವಂತ ಹೇಳಿ ಇವತ್ತಿನ ದಿವಸ ಈ ಮನವಿಯನ್ನು ನಾವು ತಹಸೀಲ್ದಾರ್ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಅರ್ಪಿಸ್ತಾ ಇದ್ದೀವಿ.
ಸ್ವಲ್ಪ ಕೈ ಕೈ
ಎಲ್ಲರೂ ಸೇರ್ತಾರೆ
ನಡುವಿನ ಸರಿ, ನಡುವಿನ ಸರಿ.
ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಗೆ, ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಗೆ, ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಗೆ.
ಮೇಡಮ್.
ನಮ್ಮ ನೀರು ಇನ್ನೂ ಜೋರಾಗಬೇಕು. ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು, ನಮ್ಮ ನೀರು.
ಒಂದು ಪರಮ ಪೂಜ್ಯರಾದಂಥ ನಮ್ಮ ಒಂದು ಹುಕ್ಕೇರಿ ತಾಲೂಕಾ ಮಟ್ಟದ ಎಲ್ಲ ಸ್ವಾಮೀಜಿಗಳ ಒಂದು ಪಾದಾರವಿಂದಕ್ಕೆ ನಾನು ಒಂದು ನನ್ನ ಹೃತ್ಪೂರ್ವಕ ನಮನಗಳನ್ನು ಸಲ್ಲಿಸ್ತಾ, ಅದೇ ತೆರನಾಗಿ ವೇದಿಕೆಯಲ್ಲಿ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರಿಗೆ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಒಂದು ರೈತಾಪಿ ವರ್ಗದ ಮಿತ್ರರಿಗೆ ಎಲ್ಲರಿಗೂ ಕೂಡ ನಾನು ಎಂತೆಲ್ಲ ಈ ಒಂದು ವೇದಿಕೆ ಮುಖಾಂತರ ತಮಗೆ ನಾನು ನಮಸ್ಕಾರಗಳನ್ನು ಹೇಳ್ತಾ, ಇವತ್ತು ತಮ್ಮ ಒಂದು ಬೇಡಿಕೆಯನ್ನು ತಾವು ಇಲ್ಲಿ ಸವಿವರವಾಗಿ ಇವರು ನಮ್ಮವರು ಇವರು ಓದಿದ್ರು. ನಮ್ಮ ನೀರು ನಮ್ಮ ಹಕ್ಕು ಹೋರಾಟ ಸಮಿತಿಯ ಒಂದು ಪರವಾಗಿ ವಿವಿಧ ಸಂಘಟನೆಗಳನ್ನು ಎಲ್ಲ ಅಪ್ಲಿಕೇಶನ್ಸ್ ಕೊಟ್ಟಿದ್ದಾವೆ. ಆ ವೇದಿಕೆ ಮುಖಾಂತರ ಹುಕ್ಕೇರಿ ತಾಲೂಕಾ ಘಟಕದ ಮುಖಾಂತರ ನಮಗೆ ತಾವು ಒಂದು ಇವತ್ತು ಬೇಡಿಕೆಯನ್ನು ಕೊಡ್ತಾ ಇದ್ದೀರಾ. ಸೊ ಏನಪ್ಪಾ ಅಂತಂದ್ರೆ, ಈ ಹುಕ್ಕೇರಿ ತಾಲೂಕಿನ ಜೀವನಾಡಿಯಾದ ರಾಜ ಲಖಮಗೌಡ ಜಲಾಶಯದ ನೀರನ್ನು ಬೇರೆ ಜಿಲ್ಲೆಯಾದ ಹುಬ್ಬಳ್ಳಿ ಧಾರವಾಡಕ್ಕೆ ಕೈಗಾರಿಕಾ ಉದ್ದೇಶಕ್ಕಾಗಿ ಸರಬರಾಜು ಮಾಡುವ ಪ್ರಕ್ರಿಯೆಯನ್ನು ತಡೆಗಟ್ಟು ತಡೆ ತಡೆಗಟ್ಟಿ ಅದನ್ನೇನೈತಲ್ಲ ಇದು ಮಾಡ್ಬೇಕಂತ ನಾವು ಆದೇಶ ಮಾಡ್ಬೇಕಂತ ನಮಗೆ ಇದನ್ನು ಕೊಟ್ಟಿದ್ದೀರಾ. ಸೊ ಈಗಾಗಲೇ ಏನೈತಲ್ಲ, ಇದು ಒಂದು ಕಾಮಗಾರಿಗೆ ಸಂಬಂಧಪಟ್ಟಂತೆ ನಮ್ಮ ತಾಲೂಕು ಆಡಳಿತಕ್ಕಾಯಿತು ಮತ್ತು ಮೊನ್ನೆ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಆಯಿತು, ಇದು ಗಮನಕ್ಕೆ ಬಂದಿದೆ. ಸೊ ಈಗಾಗಲೇ ಏನಂತಲ್ಲ ವಿವಿಧ ಹಂತದಲ್ಲಿ ಅದನ್ನ ಪರಿಶೀಲನೆ ಕೂಡ ನಡೀತಾ ಇದೆ. ಈಗ ಅದು ಅವರು ಕಾಮಗಾರಿ ಏನು ಮಾಡ್ತಾ ಇದ್ದಾರೆ, ಅದಕ್ಕೇನಾದರೂ ವರ್ಕ್ ಆರ್ಡರ್ ತೊಗೊಂಡಿದ್ದಾರೋ ಅಥವಾ ಪರ್ಮಿಷನ್ ತೊಗೊಂಡಿದ್ದಾರೋ ಅದನ್ನು ಕೂಡ ನಾವು ಚೆಕ್ ಮಾಡಿ ಅದನ್ನು ಒಂದು ಹಂತದಲ್ಲಿ ಪ್ರಸಕ್ತ ಏನೈತಲ್ಲ ಅವ್ರು ನಮಗೆ ಯಾವುದೇ ಥರನಾದ, ನಾನು ಕೂಡ ಹೋಗಿ ಅಲ್ಲಿ ಸ್ಪಾಟ್ ವಿಸಿಟ್ ಮಾಡಿ ನೋಡಿದ್ವಿ. ಸೊ ಪ್ರಸಕ್ತ ಏನಿದೆ ಅದು ಯಾವುದೇ ಥರನಾದ ಒಂದು ಕಾಮಗಾರಿ ಆಡಳಿತ ಆದೇಶ ನಮಗೆ ಸಿಕ್ಕದೇ ಇರೋದ್ರಿಂದ ಈಗ ಸದ್ಯಕ್ಕೆ ಅದನ್ನು ತಡೆಗಟ್ಟಿದ್ದೀವಿ ಒಂದು. ಆ್ಯಂಡ್ ಇನ್ನೊಂದು ನಾವು ಏನೈತಲ್ಲ ನಮ್ಮ ಒಂದು ರೈತಾಪಿ ವರ್ಗದ ಹಿತದೃಷ್ಟಿಯಿಂದ ಆಯಿತು, ಈಗಾಗಲೇ ನಮಗೆ ಡೈರೆಕ್ಷನ್ ಕೂಡ ಬಂದಿದೆ ಮಾನ್ಯ ಸರ್ಕಾರದ ವತಿಯಿಂದ, ಮಾನ್ಯ ಜಿಲ್ಲಾಧಿಕಾರಿಗಳ ವತಿಯಿಂದ. ಏನಪ್ಪ ಅಂದ್ರೆ ರೈತಾಪಿ ವರ್ಗದ ಮತ್ತು ಹುಕ್ಕೇರಿ ತಾಲೂಕಿಗೆ ಸಂಬಂಧಪಟ್ಟಂತೆ ಏನು ನಮ್ಮ ಒಂದು ಮೂರು ವಿಲೇಜಸ್ ಬರ್ತವೆ, ಒಂದು ಪಾಶಾಪುರ, ರುಸ್ತುಂಪುರ ಆ್ಯಂಡ್ ಹಿಡ್ಕಲ್ಲಿಂದ. ಸೊ ಅವನು ಏನೈತಲ್ಲ ಈಗಾಗಲೇ ನಾನು ಮಾನ್ಯ ಜಿಲ್ಲಾಧಿಕಾರಿ ಗಮನಕ್ಕೂ ಕೂಡ ತಂದಿದ್ದೀನಿ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳ ಒಂದು ಇದಕ್ಕೇನು ಕೂಡ ನಾನು ಈಗಾಗಲೇ ಅದನ್ನು ಪತ್ರ ವ್ಯವಹಾರ ಕೂಡ ಮಾಡಿದ್ದೀನಿ. ಏನಪ್ಪ ಅಂದರೆ ಈಗ ನಮಗೆ ಒಂದು ಒಂದು survey number one fifty eight ಅದು ಏನೈತಲ್ಲ ನಮ್ಮ ಒಂದು ಇರಿಗೇಷನ್ ಡಿಪಾರ್ಟ್ಮೆಂಟಿಗೆ ಬರೋದ್ರಿಂದ ಅಲ್ಲಿ ಏನೈತಲ್ಲ ಅವರು ಎಲ್ಲ ಅದನ್ನು ಸ್ಟೋರ್ ಮಾಡ್ಕೊಂಡಿದ್ದಾರೆ ಕಾಮಗಾರಿ ವಸ್ತುಗಳನ್ನು. ಅವನು ಕೂಡ ಅಂತಲ್ಲ ಇಮಿಡಿಯೇಟ್ ನಾವೇನೈತೆ ಅದನ್ನು ತಡೆಗಟ್ಟಿ ಸೀಸ್ ಮಾಡೋ ಹಂತದಲ್ಲಿ ಪ್ರಕ್ರಿಯೆಯಲ್ಲಿ ನಡೆಸಿದ್ವಿ. ಅಂದರೆ ನನಗೆ ಡಾ ಅವ್ರು ಏನಾದರೂ ನಮಗೆ ವರ್ಕ್ ಆರ್ಡ್ರ್ ಕೊಟ್ಟರೆ ಅದನ್ನ ಪರಿಶೀಲನೆ ಮಾಡ್ತೀವಿ. ಬಟ್ ಒಟ್ಟಿನಲ್ಲಿ ಏನೈತಲ್ಲ ಹುಕ್ಕೇರಿ ತಾಲೂಕಿನ ಒಂದು ರೈತ ರೈತರ ದೃಷ್ಟಿಯಿಂದ ಆಯಿತು, ಮತ್ತು ನಮ್ಮ ಎಲ್ಲ ಒಂದು ವೇದಿಕೆ ಮುಖಾಂತರ ನಮ್ಮ ಒಂದು ಈ ಹುಕ್ಕೇರಿ ಇದ್ರ ಮಠದ್ದು ಆಯಿತು, ಮತ್ತು ಬೇರೆಯವರು ಒಟ್ಟು ಸ್ವಾಮೀಜಿಯವರ ಒಂದು ಇದು ಆಯಿತು, ಅವ್ರ ಬೇಡಿಕೆ ಏನಿದೆ ಅದನ್ನು ಕೂಡ ಏನೈತಲ್ಲ ನಾನು ಮಾನ್ಯ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಮುಖಾಂತರ ಮಾನ್ಯ ಸರ್ಕಾರದ ಗಮನಕ್ಕೆ ಕೂಡ ತರ ನಿಟ್ಟಿನಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ ಬಯಸ್ತೇನೆ. Thank you so much.
ಹೋರಾಟ ಸಮಿತಿಗೆ ಈ ಕಾರ್ಯಕ್ರಮ ಆಗಮಿಸಿದ ಎಲ್ಲ ನನ್ನ ರೈತ ಬಾಂಧವರಿಗೂ, ವೇದಿಕೆ ಆಶಯದ ಎಲ್ಲ ಪರಮ ಪೂಜ್ಯರಿಗೂ, ಗಣ್ಯಮಾನ್ಯರಿಗೂ, ರೈತ ಪರ ಹೋರಾಟಗಾರರಿಗೂ, ರೈತ ಸಂಘ, ನವನಿರ್ಮಾಣ ವೇದಿಕೆ, ಕನ್ನಡ ಪರ ಸಂಘಟನೆಗಳು, ಉಳಿದ ಎಲ್ಲ ಸಂಘಟನೆಗಳು ಹಾಗೂ ಪತ್ರಕರ್ತ ಮಾಧ್ಯಮ ಮಿತ್ರರಿಗೂ ಹಾಗೂ ಉಳಿದ ಎಲ್ಲ ನನ್ನ.